ನಮ್ಮ ಅತ್ತಿ ಮೂರ್ ಹೋಳಿಗೆ ತಿಂದು ಎಂತ ನಿದ್ದೆ ಅಂದಿಕ್ಕಿದ. ಯವ್ವ ಲಕ್ಷ್ಮಕ್ಕ, ಇಷ್ಟು ವಯಸ್ಸಾಗಿತ್ತು ಮುದುಕಿ ಮೂರ್ ಹೋಳಿಗೆ ತಿಂದ್ಲ, ಶೇಕಣಿ ಉಂಡಿಲ್ಲ ಹಂಗಾರೆ? ಮಗ ಯವ್ವ, ಶೇಕಣಿ ದೆವ್ವಕಿ ಅದನ್ನ ಬಿಡ್ತಾಳ ನೀನ? ಮೂರ್ ಹೋಳಿಗೆಗೆ ಒಂದು ಗುಂಡಿ ಶೇಕಣಿ ಎದ್ಕೊಂಡು ತಿಂದಾಳ. ಅಲ್ರಿ, ಮೊದ್ಲಿನ ಮಂದಿ ಕಪ್ಪಿಸ್ತಾರ ಬಿಡ್ರಿಪ್ಪ, ನಮ್ಮಂತವೇನ್ರಿ ಪೇಷಂಟ್ ಆಗದ. ನಮ್ದಕ್ಕ ನೋಡ್ರಿ, ಲಕ್ಷ್ಮೀಂದು ಅಕ್ಕ ಎಷ್ಟು ಚಂದ ಶೀಕಣಿಗೆ ಮಾಡ್ಕೊಟ್ಟಾರು, ಬಾಳ ರುಚಿ ಆಗಿತ್ತು ನೋಡ್ರಿ. ಮತ್ ನಮ್ ಗಂಡಾಗ ಮಸ್ತ್ ಮಾಡ್ಯಾರ ನೋಡ ಅಂದು ಎರಡು ವಾಟೆ ಕುಡದ್ರ ನೋಡ್ರಿ. ನಾನಂತ್ರು ರೀ ಮುಂಜಾಲಿಂದ ಅಂದ್ರ 4 ವಾಟೆಗ ಶೇಕಣಿಗ ಕುಡ್ದೇನ್ ನೋಡ್ರಿ. ಪಾತಿ ಒಟ್ಟು ಅಳತಿ ಮೇಲೆ ಕುಡಿ ಯವ್ವ, ಹೆಚ್ಚಿಗೆ ಕುಡಿದಿ ಶೇಕಣಿ ಹೇಲಾಟ ಹತ್ತದಕ್ಕ. ಅರೇ ಹೊಟ್ಟಿಗೆ ಜಾಡಿಸ್ತೈತ್ರಿ ರೇಣುಂದು ಅಕ್ಕ. ಹ್ಞೂ ಲೇ ಪಾತಿ, ಮಾವಿನ ಹಣ್ಣು ಅಂದ್ರೆ ಏನ್ ಮಾಡಿ, ಮೊದ್ಲ ಹೀಟ್ ಅದ, ಅದನ್ನ ಅಳತ್ ಕೆಟ್ಟ ಕುಡಿದ್ವಿ ಮುಗದ ಹೋತ, ಕೈ ಯಾರಂಗಿಲ್ಲ ನೋಡ್ ನಿಂದ. ಯವ್ವ ಅದಕ್ಕರೀಪ, ನಾ ಅಂತೂ ಅರ್ಧ ಹೋಳ್ಗಿ ಇಟ ಇಟ ಶೇಕಣಿ ಕುಡ್ದ ನೋಡ್ರಿ. ಅಯ್ಯೋ ಅರ್ಧ ಹೋಳಿಗೆ ಇಷ್ಟು ಕಷ್ಟಪಟ್ಟು ಮಾಡಿ ಒಂದ್ ಹೋಳಿಗೆನಾರ ತಿನ್ನಬಾರ್ದನ? ಆ ಜಿಬ್ ಮೂಳಿ ಮಾಡದ 5 ಹೋಳಿಗೆ ಮಾಡಿರ್ತಾ ಎಣಿಸಿ ಅದನ್ನ 5 ದಿನ ತಿಂತಾವು ಅತ್ತಿ ಸಸಿ. ಅವ್ರೇನವ ಹೆಚ್ಚಿನ ಜಿಬ್ ಮೂಳಿವ. ಏನಿ ಪಾರಿ ಹಂಗೆ ಕುಂತಾಳೆ ಮಕ ಒಣಗಿಸ್ಕೊಂಡೆ. ಅಯ್ಯ ಹೌದಲ್ಲ ಲಕ್ಷ್ಮಕ್ಕ, ಲಕ್ಷಣ ಕೊಟ್ಟಿಲ್ಲ ನಾನು, ಹಂಗಾರ ಒಳಗಾದ ಅಂತ ಮಾಡ್ಬಿಟ್ಟನಿ. ಪರಕ ಪರಕ ಏನಯ್ಯವ, ಯಾಕ ಹಿಂಗೆ ಕುಂತಿದಿ? ಮನ್ಯಾಗ ಏನ್ರ ನಿಮ್ಮ ಅತ್ತಿ ಕೂಡ ಜಗಳ ಮಾಡಿಯಾ? ಯವ್ವ ಯಾರ್ ಕೂಡ ಜಗಳ ಮಾಡಿದ್ರೆ ಏನೈತಿ ಬಿಡಯವ್ವ, ನಮಗಂತೂ ಯಾರು ಇಲ್ಲ ನೋಡುವ, ಒಬ್ಬಂಟಿಗರ ಬಾಳೆ ಆಗ್ಬಿಟ್ಟತ್ ನಂದು ಒಂಟಿತನ. ಯಾಕ ಪಾರಿ ಹಂಗೆ ಕುಂತಿದಿ? ಎದಕ್ರಿ ಪರಂದಕ್ಕ, ಈ ಒಟ್ಟಾರ್ದಾಗ ಎಲ್ಲಾರು ಮತ್ತ ಒಂದ ಅಕ್ಕಂಗ್ಯಾರ ಇದ್ದಂಗ ದೇವಿ, ಮತ್ತೆ ಎದಕ್ಕ ಒಬ್ಬೇಕಿ ಆಗೇನಂತ ಅನ್ಕೊಂತೀರಿ? ಅಲ್ಲ ಎಲ್ಲಾರ ಮನ್ಯಾಗ ಒಂದೊಂದ್ ಇಸ್ಕೊಂಡ ಲಕ್ಷ್ಮಕ್ಕಿಗೆ ಇಷ್ಟು ಕೊಟ್ಟು ಈಕಿ ಒಂಟಿತನ ಕಾಡಾಕತ್ತಂದ್ರ ಏನ ಗದ್ಲನ ಆಗೇತ್ ಮನ್ಯಾಗ. ಏನೈತೇನವ ಇದ್ರದ್ ಯಾವಾಗಿದ್ರು ಪಾರಿದಿದ ತಿಂಡೆ ನೋಡುವ. ಅಲ್ಲ ಪರಕ, ಲಕ್ಷ್ಮಕ್ಕ ಒಂದ್ ಡಬ್ರಿ ಹೂರ್ಣ ಕೊಟ್ಟಾಳ, ನಾನು ಒಂದ್ ಬಟ್ಲ ನಾದಿದ್ದು ಮೈದಾ ಇಟ್ಟು ಕೊಟ್ಟೇನಿ. ಪಾತಿ ಮನ್ಯಾಗ ಮುಳಗಾಯಿ ಪಲ್ಯ ಇಸ್ಕೊಂಡಿ. ಅಷ್ಟ ಯಾಕ, ಮೀನಾಕ್ಷ ಅವನ ಮನ್ಯಾಗ ಕಟ್ಟಿನ ಸಾರು, ಹಾ ಕೋಸಂಬ್ರಿ ಇವನ್ ಎರಡು ಇಸ್ಕೊಂಡಿದಿ. ಹಾ ಬಾಯಿಗೆ ಹೋತ್ನಿಂದ ಒಂದ್ ಮುಟ್ಟಿಗೆ ಅಕ್ಕಿ ತೊಳೆದು ಅನ್ನ ಮಾಡಿದ್ರ, ಹಾ ಇಷ್ಟು ಇಟ್ಕೊಂಡು ಮತ್ ಒಂಟಿತನ ಅಂತೀಯಲ್ಲ, ಮತ್ ಇನ್ನ ಏನ್ ಕೊಡ್ಬೇಕಾಗಿತ್ತು ನಿನಗ? ಅಯ್ಯಯ್ಯಯ್ಯ, ನಿಮ್ದ ದೊಡ್ಡ ಕತಿವ. ಆಕಿ ಹೂರ್ಣ ಕೊಟ್ಟಾಳ, ನೀ ಹಿಟ್ಟು ಕೊಟ್ಟಿದಿ, ಈಕಿ ಪಲ್ಯ ಕೊಟ್ಟಾಳ, ಈಕಿ ಸಾರು ಕೊಟ್ಟಾಳ. ಕೊಟ್ಟಿರ್ ಬಿಡು ಚೋಟಗಾಯಿ ಚೆನ್ನವುಗಳು. ಹಾ ಚೋಟಗಾಯಿ ಚೆನ್ನವುಗಳ 10 ಹೋಳಿಗೆ ಹಾಕಿದ್ವು, ಅಷ್ಟು ಹೂರ್ಣ ಕೊಟ್ಟೇನಿ. ಏ ಪರಕ, ನೀ 10 ಹೋಳಿಗೆ ಹೂರ್ಣ ಕೊಟ್ರ 10 ಹೋಳಿಗೆ ಆಗೋದು ಹಿಟ್ಟು ಕೊಡ್ಬೇಕಲ್ಲ ಕಿರೇಣಿ. ಪಾತಿ ಒಮ್ಮೆ ಹಚ್ಕೊಂಡು ಉಂಡ್ರ ಮುಗಿದೊಕ್ಕತಿ. ಆಟ ಮುಳಗಾಯಿ ಪಲ್ಯ ಕೊಟ್ಟಾಳ. ಏಕೆರ ಅದಾಳವ ಯವ್ವ, ಜೀನ್ ಕೊಟ್ಟಿ ಮೀನಾಕ್ಷವ್ವ. ಇಲ್ಲಡ ಒಂದ ವಾಟೆ ಸಾರು ಕೊಟ್ಟಾಳ, ಅರ್ಧ ಅನ್ನ ಒಣಾದ್ ಉಂಡೇನಿ. ಹಾ ಪಚಡಿನ ಹಾಕ್ಲೇ ಬೇಡ ಹಾಕ್ಲೇ ಬೇಡ ಅಂತ ಕೊಚ್ಚಿ ಕೊಚ್ಚಿ ಕೊಟ್ಟಾಳ. ಹೋಗ್ಲೇ ಪಾರಿ, ಕೊಡವ್ರು ಏಟ್ ಕೊಡ್ತಾರ? ಇಲ್ಲ ಪರಕ, 10 ಹೋಳಿಗೆ ಹೂರ್ಣ 10 ಹೋಳಿಗೆ ಹಿಟ್ಟು ಕೊಟ್ಟೈತಿ, ಮಾಡ್ಕೊಂಡ್ ತಿನ್ನಾಕ ದಾಡೆನ್ಬೆ ಅಂದ್ರ ನಾವ ನಿನ್ನ ಮನೆಗೆ ಬಂದು ಮಾಡ್ಕೊಡ್ಬೇಕಾಗಿತ್ತನ? ಕೊಟ್ಟಿರ್ ಬಿಡು, ಒಪ್ಕಂತಾನಿ, ಅದ್ರದ್ದು ಏನು ಇಲ್ಲ. ಲಕ್ಷ್ಮಕ್ಕಂದು ಹೂರ್ಣ ನೋಡಿದ್ರ ಮೆತ ಹೋಗಾಗೈತಿವ. ನೀ ಕೊಟ್ಟಿದ್ ಹಿಟ್ಟು ನೋಡಿದ್ರ ರೇಣಿ ಗೋಟ್ಟೆಗೈತಿ. ಹಂಗ ಮಾಡಿದ್ರು ಕಮ್ಮಗಾಗೆ ಇಲ್ಲ ಹೋಳಿಗೆ. ನಿನ್ನ ಗಟ್ಟೆನ ಹಿಟ್ಟಿನ್ಯಾಗ ಲಕ್ಷ್ಮಕ್ಕಂದು ಮೆತ್ತನ ಒಣಗ ತುಂಬಿ ಲಟ್ಸಾ ಕುಂತಾನಿ. ಲಕ್ಷ್ಮಕ್ಕನ ಹೂರ್ಣ ಒಳಗ ಕುಂದ್ರವಲ್ದ ಹೊರಗ ಓಡಿ ಬರಕತ್ತತಿ. ಅಲ್ಲಲೇ ರೇಣಿ, ಹೂರ್ಣಕ್ಕ ಹೊಂದಂಗ ಹಿಟ್ಟು ನಾದಿ ಕೊಡಬಾರ್ದನ್ಲೆ, ಒಂದು ಮೆತ್ತನ ಹೋಳಿಗೆ ತಿನ್ನೋದಾಗ್ಲಿಲ್ಲ ನನಗೆ ಇವತ್ತ. ರೇಣಿ ಎಷ್ಟಿದ್ದ ಉಡ್ಲೇಕಿ ಶೇಕಣಿನೂ ಕೊಟ್ಟೆನ್ಲೇ ಒಂದ್ ಚರ್ಗಿ. ನೋಡ ಲಕ್ಷ್ಮಕ್ಕ, ಏನ್ ಕೊಟ್ರು ಕೊಟ್ಟಾರ ಅನ್ನೋದೇ ಇಲ್ಲಕಿ ಬಾಯಾಗ. ಅಲ್ಲ ಪರಕ, ನಿನ್ನ ತಲೆಯಾಗ ಬುದ್ಧಿ ಐತನ ಲದ್ದಿ ಐತೆ? ಹಾ ಅಕ್ಕಿ ಮನ್ಯಾಗ ಹೂರ್ಣ ಇಸ್ಕೊಂಡಿ ಅಕ್ಕಿ ಹೆಂಗ್ ಬೇಕಾ ಆಕಿ ಹೆಂಗ್ ಮಾಡ್ಕೊಂಡಾಳ? ನನ್ನ ಮನೆಯ ಹೂರ್ಣ ಗಟ್ಟಿಯಾಗಿತ್ತ, ಅದಕ್ಕೆ ತಕ್ಕಂಗ ಹಿಟ್ಟು ನಾದ್ಕೊಂಡೆ ನಾನು. ಹಾ ಅಕ್ಕಿ ಹೂರ್ಣಕ್ಕ ನನ್ನ ಹಿಟ್ಟಿಗೆ ಹೊಂದ್ಲಿಕ್ರ ಏನ್ ಮಾಡಕ್ ಹೋಗ್ಲಿ? ಅಲ್ಲ, ಹೆಂಗ್ ವಯಸ್ಸಾದಿ ಪಾರಕ್ಕ ನೀನು? ಒಟ್ಟು ಗಟ್ಟಿ ಆಗಿತ್ತಪ್ಪ ಹಿಟ್ಟಂದ್ರ ಒಂದಿವ್ಸ ನೀರ್ ಹೊಡೆದು ಮೆತ್ತಗ್ ಮಾಡ್ಕೋಬೇಕು. ಅದಕ್ಕ ಅದಕ್ಕ ಹೊಂತಿತ್ತು. ಅಷ್ಟು ತಲೆಯಾಗ ಬುದ್ಧಿಲ್ಲ ನಿನಗ. ಇಲ್ಲ ಮೀನಾಕ್ಷಿ, ಹಿಟ್ಟು ನಾದಿದ್ದು ಅಕ್ಕಿ ಮನ್ಯಾಗ. ನನ್ನ ಮನೆ ನೀರ್ ಹಾಕಿ ಮೆತ್ತಗ್ ಮಾಡಿದ್ರ ಹಿಟ್ಟಿಗೆ ಬೇಜಾರಾಗಂಗಿಲ್ಲನ? ಅದಕ್ಕ ಹೆಂಗೈತಿ ಹಂಗ್ ಮಾಡಿದ್ನಿ ನಾನು, ಏನ್ ಮಾಡ್ಲಿ? ಹಂಗಾರ ನಮ್ಮ ಮನ್ಯಾಗ ಹಿಟ್ಟು ಲಕ್ಷ್ಮಕ್ಕಂದ್ ಹೂರ್ಣ ನಿನ್ ಹೊಟ್ಟೆಗೆ ಹೊಕ್ಕತ್ತಲ್ಲ, ಅವಾಗ ಅದಕ್ಕ ಬೇಜಾರಾಗಂಗಿಲ್ಲನ? ಅಯ್ಯ ಬೆಂಡ್ಲಿ, ನಿಂದು ಒಂದ್ ದೊಡ್ಡ ಕತಿನ ಬಿಡು. ಹೊಟ್ಟಿಗೆ ಗುರ್ತಕತಿ, ಯಾರ ಮನ್ಯಾಗ ಹೋಳ್ಗಿ ಯಾರ ಮನ್ಯಾಗ ಶೀಕರ್ಣಿ ಅಂತ ಹೇಳಿ. ಸಾರಿ ಆಗಿದ್ದಾತ್ ಬಿಡ್ಲೆ, ಹೋಗ್ಲಿ. ಇನ್ನೊಂದ್ಸರಿ ಹೋಳ್ಗಿನೂ ನೀನ ಮಾಡು, ಶೀಕರ್ಣಿನೂ ನೀನ ಮಾಡು, ಪಲ್ಯ ಅನ್ನ ಎಲ್ಲ ಮಾಡಿ ಎಡಿ ಹಿಡಿ ದೇವ್ರಿಗೆ ಅಂದ್ರ ಎಲ್ಲ ಮನ್ಯಾಗ ಹುಲಸು ಆಕತಿ, ಯಾ ಅಡಿಗಿನೂ ಕೆಡಂಗಿಲ್ಲ. ನೋಡು ಈ ಲಕ್ಷ್ಮವ್ವ ಹೆಂಗ ಆಚಾರ ಕಿಸಾಕತ್ತಾಳ ನನಗ. ಒಂದ ಹಿಡಿ ಹೂರ್ಣ ಕೊಟ್ಟಾಳ, ಏನ್ ಜಗ್ಗೊಟ್ ಕೊಟ್ಟಾಳ ಅನ್ನರಂಗ. ಅವಾಗ ಮುಂದಿನ ಹಬ್ಬಕ್ಕ ನಮ್ಮ ಮನ್ಯಾಗ ಬ್ಯಾಳ್ಗಿ ಹಾಕಿ ನಾನು ಹೋಳ್ಗಿ ಮಾಡ್ತೇನೆ ಕಮ್ಮಗ. ಲಕ್ಷ್ಮಕ್ಕ ಹೋಲ್ ಬಿಡು, ಹೇಳ್ದಂಗ ಹಾಕಿದ ಹೆಚ್ಚಾಕತಿ ಸೊಕ್ಕ. ಏನ ಇನ್ನೊಮ್ಮೆ ಏನ್ರ ಕೇಳಕ್ ಬಂದಾಗ ಮಾಡೋಣಕಿನ ಬರಬ್ಬರಿ ಅಷ್ಟ ಸೈವ. ಮತ್ತ ಇಂಥವ್ರಿಗೆ ಯಾರು ಹೇಳ್ತಾರ ಬೇ? ಹೋಳ್ಗಿಗ ತಿಂದ ಮತ್ತ ನಮ್ದಕ್ಕ ನಿದ್ದಿಗ ಬರಾಕುಂತಾವ ನೋಡ್ರಿ ಇವತ್ತ. ಹೌದಾ ಲಕ್ಷ್ಮಕ್ಕ, ನನಗೂ ಅಲ್ಲೇ ಉಂಡು ತೂಗಾಡ್ಸಕತ್ ಬಿಟ್ಟನಿ. ಮತ್ತ ಯವ್ವ ಮಧ್ಯಾಹ್ನ ಮಕ್ಕೊಂಡಂದ್ರ ರಾತ್ರಿ ನಿದ್ದೆ ಬರೋದಿಲ್ಲ ಯವ್ವ. ಅದಕ್ಕ ಒಟ್ಟು ಇಲ್ಲಿ ಮಾತಾಡಿ ಹೋದ್ರೆ ಒಟ್ಟು ಸಮಾಧಾನ ಆಕತಿ. ಅದಕ್ಕ ಬೇಡ ಬೇಡ ಅಂತೇಳಿ ಎದ್ದು ಹೊರಗೆ ಬಂದೆ. ನನಗಂತೂ ಉಂಡಿಂದ ಒಟ್ಟು ನಿದ್ದೆ ಬೇಕು. ಆದ್ರ ಮಧ್ಯಾಹ್ನಕ್ಕೆ ಮಕ್ಕೋದಿಲ್ರಿ ನಾನು. ಒಂದಿಟ್ಟು 4 ಗಂಟೆ ಮಟ್ಟ ಮಾತಾಡ್ಕೊಂತ ಕುಂದಿರ್ತಾನೆ. 4 ಗಂಟೆಗೆ ಹೋಗಿ ಮಕ್ಕೊಂಡು 5 ಗಂಟೆ ಮಟ್ಟ ಹೇಳಂಗಿಲ್ಲ. 5:30 ಹಂಗ ಎದ್ದು ಕಸ ಹೊಡ್ಕೊಂತ ಬರೋದ್ರಾಗ ಆರಾಕತಿ. ಒಲೆ ಅದಾವ ಇಲ್ಲ? ಯವ್ವ ಅದಾವ ಬಿಡ್ರಿಪ್ಪ. 2 ತಿಂಗಳು ಹಿಂದಿನ ಜಂಪರ್ ಒಲೆ ಅದಾವ. ಏನ್ ಇವ್ ಹಬ್ಬ ಪಬ್ಬ ಬಂದ್ರೆ ನಾ ಸೂಟಿ ಮಾಡ್ಬಿಡ್ತೇನ್ರಿಪ್ಪ. ಎಲ್ಲಿ ಹಚ್ಚಿರಿ ಕೆಲಸನೂ ಬಾಳ ಆಕತ್ರಿ. ನನಗನ್ಕ್ರು ಮಧ್ಯಾಹ್ನ ಮಕ್ಕೊಂಡು ಒಟ್ಟ ರೂಢಿ ಇಲ್ಲ. ಮುಂಜಾನೆ ಎದ್ದು ನಾಷ್ಟಾ ಮಾಡಿ ಒಂದ್ ಜಂಪ್ ನಿದ್ದಿನ ಹೊಡೆದಿರ್ತಾನ ನಾನು. ಹಿಂಗಾಗಿ ಮಧ್ಯಾಹ್ನ ಮಕ್ಕೊಳ್ಳೋದು ಸುಳ್ಳು ಬಿಡು. ಮೈ ತುಂಬ ಕೆಲಸ ಇಲ್ಲ, ಬಗಸಿಲ್ಲ ಲಕ್ಷ್ಮಕ್ಕಿಗೆ. ಒಬ್ರ ಮನ್ಯಾಗ ರೊಟ್ಟಿ, ಒಬ್ರ ಮನ್ಯಾಗ ಪಲ್ಯ ಇಸ್ಕೊಂಡ್ ತಿಂತಾಳ, ಮಾಡೋದು ಯಾವ್ದು ದೌತಿಲ್ಲ. ಮತ್ತ ಮಕ್ಕೊಂಡು ನಿದ್ದೆ ಹೊಡ್ಯಾಕ ವಲ್ಲನ? ಹೌದು, ಮುದುಕಿಯರ್ ಯಾರು ಹೊರಗೆ ಬಂದಿಲ್ಲ ಲೇರೇನಿ. ನಮ್ಮ ಅತ್ತಿದನ್ಕ್ರು ಜೋರ ಐತಿ ನಿದ್ದೆ, ಅವೇನು ಗೊರಕಿ ನೋಡ್ಬಾರ್ದು. ನಮ್ದಕ್ಕ ಬುಡ್ಡಿ ಹಂಗ ಮಾಡ್ಯಾರ ಇವತ್ತ. ಮಸ್ತ ಉಂಡಾರ ಮತ್ ಹೊಟ್ಟೆ ತುಂಬ ಮತ್ 4 ಹೋಳ್ಗಿ ಶೇಖರಣಿಗೆ ತಗೊಂಡ ಮಗಳ ಕೊಡಾಕ್ ಹೋಗ್ಯಾಳ ಓಡಿ. ಯವ್ವ ಹೆಣ್ಮಕ್ಳ ಮನೆಗೆ ಕಟ್ಟಿ ಕಾದದ ಸಡಗರನ ಯವ್ವ ಇವಕ್ಕ. ಏಟ್ ಕೊಟ್ರು ಸಮಾಧಾನ ಇಲ್ಲ ನೋಡು. ನಮ್ದ ನಡೆ ಬೇರೆ. ಯಾ ತವ್ರ ಮನಿದು ಎಲ್ಲಿದ್ ಸಿಗ್ಬೇಕು ನಮಗ? ತವ್ರ ಮನಿದು ತಿನ್ಬೇಕು ಉಣ್ಬೇಕಂದ್ರ ಕೇಳ್ಕೊಂಡ್ ಬಂದಿರ್ಬೇಕು ಬಿಡುವ. ಎಲ್ಲಾರ್ಗಿ ಸಿಗ್ಬೇಕಲ್ಲ ನಶೀಬ. ಹೋಲ್ ಬಿಡ ಯವ್ವ, ಅವ್ರ ಮನ್ಯಾಗ ಅವ್ರ ಚಂದ ಇರ್ತಾರಿಲ್ಲ ಸಾಕ. ಹೆಚ್ಚಿನ ಎದಕ್ ಬೇಕಾಗಿದ್ವಿ ನಮಗ? ನಮ್ಮ ಮನ್ಯಾಗ ನಾವ್ ಮಾಡ್ಕೊಂಡ್ ತಿಂದ್ರ ನಮ್ ಬಾಯಿ ಕಾಣ್ತೈತ್ವ. ಒಬ್ರು ಕೊಟ್ಟಿದ್ ಏಟ್ ಇಡಕತ್ತಂತಿದಿ ನೀನು? ಕರೇನ ಬಿಡು ಲಕ್ಷ್ಮಕ್ಕ, ಈದನ್ಕ್ರು ನಮಗಂದ್ರ ಮಾಡ್ತಿನ ತಪ್ಪೋದಿಲ್ಲ. ಏನ್ ಒಂದಿನ ಕೊಟ್ಟಾರೇನ ಆದಿತ್ಯನ? ಹೌದ್ರಿ ನೀ ಮತ್ತೇನ್ಲೇ ಮುಂಜಾನೆ ಬಾಯಿ ಮಾಡಕತ್ತಿದ್ಲಲ್ಲ. ಸೂರ್ಯ ಹುಟ್ಟಿದ ಕೂಡ್ಲೇನ ಆಕಿ ಚಲೋ ಆಕತಿ ಲಕ್ಷ್ಮಕ್ಕ. ಶೀಕಣಿಗೆ ಬೆಲ್ಲ ಹಾಕಿನವ ಎಷ್ಟೊಕೊಂಡ ಜಜ್ಜಿ, ಅದು ಸ್ವೀಟ್ ಆಗಿದ್ದೇ ಇಲ್ಲ. ಯಾಕಂದ್ರೆ ಬೆಲ್ಲ ಸುಮಾರಿತ್ತ ಏನ, ಒಂದ್ ಈಟ್ ಸಕ್ಕರೆ ಹಾಕಿನವ. ಹಿಂಗಾಗಿ ಅಯ್ಯೋ ಒದ್ರಾಕತ್ತಾಳ ಬ್ಯಾಡದು. ಶುಗರ್ ಐತೆ ಅಂತ ಗುರ್ತೈತ್ ನಿನಗ. ನಾವು ದೌಡ ನನ್ನ ಸಾಯಿಸಿ ನಿಗರ್ ಬಡಿಬೇಕಂತಿದಿ ನೀನು ಅಂತ ಹೇಳಿ ಸರ ಮುರೆ ಹಚ್ಬಿಟ್ಟ. ಅಲ್ಲೇ ಆಕಿ ಸರೇ ಮುರೆ ಹಚ್ಚಾಳ ಅಂತಿದಿ. ಪಾಪ ಶುಗರ್ ಪೇಷಂಟ್ ಅಂತ ಗುರ್ತಿದ್ದು ನೀ ಯಾಕ ಹೋಗಿದಿ ಸಕ್ರಿನ? ಅಲ್ಲ ಪರಕ, 1 ಕೆಜಿ ಪೆಂಟಿ ಹೊಡೆದು ಬೆಲ್ಲ ಹಾಕಿನಿವ, ಬೆಲ್ಲ ಇಲ್ಲ ಮತ್ತೆ ಬೇರೆ ಹಾಕಾಕ ನೋಡ್ತೇನಿ ಸಪ್ಪಾಗ್ಬಿಟ್ಟತಿ. ಇನ್ನೇನ್ ಮಾಡ್ಲಿ? ಅನಿವಾರ್ಯಕ್ಕ ಒಂದ್ ಈಟ್ ಸಕ್ರಿ ಹಾಕಿದ್ನಿವ. ಇಷ್ಟ ಕರೆ ನೋಡುವ ಏನು ಹಚ್ಚಿ ಬಿಟ್ಲು. ಏ ಪಾಪ ಹಂಗಾರ ಉಣ್ಲಿಲ್ಲ ನಿಮ್ಮ ಮುದುಕಿ? ಉಣ್ಲಿಲ್ಲ ಹೋಗ ಯವ್ವ, 3 ಹೋಳಿಗೆ ತಿಂದಾಳ. ಒಂದ್ ಸಣ್ಣದ ತಾಲಿ ಹಾಲ್ ತತ್ತನಲ್ಲ, ಆ ತಾಲಿಲೆ ಒಂದ್ ಶೇಕಣಿ ಕುಡ್ದಾಳ. ಒಳ್ಳೆ ಹೇಳ್ದಿ ಪರಕ, ಸಕ್ರಿನರ ಹಾಕು ಬೆಲ್ಲನರ ಹಾಕು, ಆಕೆ ಏನ್ ಬಾಯಿ ಕಾಯಂಗಿಲ್ಲ. ಮತ್ತು ತಿನ್ನಕ್ಕೆ ಎಲ್ಲ ತಿನ್ಲಿ, ತಿನ್ನ ಬದುಕ. ಆದ್ರ ಒಂದು ಹಿಂಗ್ ತಿನ್ಬೇಕು ಲಿಮಿಟ್ ಮ್ಯಾಗ. ಹಂಗ್ ತಿಂದ್ರೆ ಎದಕ್ ಬರ್ತೈತಿ ಯವ್ವ, ಶುಗರ್ ಸೊಯ್ ಅಂತ ಏರ್ತತಿ. ಇಲ್ಲ ಮೀನಾಕ್ಷಿ, ಈ ಮಾತೇನಾರ ಆಕಿಗೆ ಅಂದ್ರ ಮುಗದ ಹೊತ್ಕತಿ. ಬರೇ ಸಕ್ಕರೆ ಹಾಕಿದ್ಕ ಈ ನಮ್ನಿ ಜಗಳ ಮಾಡಾತ. ಲಿಮಿಟ್ ಮೇಲೆ ತಿನ್ನ ಅಂದ್ರ ಮುಗ್ದ ಹೋತ, ಇನ್ನು ನನ್ನ ಮನಿ ಬಿಟ್ಟು ಹೊರಗ ಹಾಕ್ತಾಳಕಿ. ಅದನ್ನ ಯಾವ ಸಾಕು. ನಮ್ಮ ಅತ್ತೆಂದು ಕರೆಂಟ್ ಫ್ರೀ ಆಗೈತೆ ಆಗೈತೆ ಲಕ್ಷ್ಮಕ್ಕ. ಟಿವಿಯಾಗ ಏನಾರ ಯಾಕೆ ಹತ್ಲಿವ ಅದನ್ನ? ಹಾ, ಬಾಯಿ ತಕೊಂಡ್ ನೋಡಕ್ಕೆ ನೋಡಕ್ಕೆ ಇವ ತಲೆ ಚಿಟ್ಟ ಅನ್ನಂಗಿಲ್ಲ ನೀವ್ ಹಾಕಿದೆ. ನಮ್ದು ಒಂದ್ ತಾಸ್ ಬಿಟ್ಟು 2 ತಾಸ್ ನೋಡಿದ್ನಿ ಅಂದ್ರ ತಲೆ ಹೊಡ್ತಾನೆ ಹೋತತಿ. ಅಲ್ಲಿ ತಲೆ ಚಿಟ್ಟು ತರ್ತೀಯವ ಲಕ್ಷ್ಮಕ್ಕ, ಏನಾರ ಯಾಕೆ ಹತ್ಲಿವ? ಮೊನ್ನೆ ನೋಡಿಲ್ಲ, ಆ ರಿಮೋಟ್ ಹಿಂಗ ಸೈಡಿಗೆ ಇಡಕ್ ಹೋಗ್ಯಾಳ, ಅತ್ಯಾಪಿ ಇಂಗ್ಲಿಷ್ ಚಾನಲ್ ಹತ್ತಿ ಬಿಟ್ಟೈತಿವ. ಹಾ, ಅದ್ರಾಗ ಇಂಗ್ಲಿಷ್ ಪಿಕ್ಚರ್ ಹಾಕ್ಯಾರ, ಅದು ತಂತಾನ ಒದ್ರಾಕತ್ತೈತಿ. ಬಾಯಿ ತಕೊಂಡ್ ಅದನ್ನ ನೋಡ್ತತ್ ನೋಡೋಣ. ಮತ್ತಿ ಇಂಗ್ಲಿಷ್ ಪಿಕ್ಚರ್ ನೋಡ್ಯಾಳ. ಹ್ಞೂ ಲಕ್ಷ್ಮಕ್ಕ, ಅವು ಹಡದ್ರಾಗ ಮುಣಗಾಕತ್ತಾವ. ಹಾ, ಹಂಗ ಒಂದ್ ಅಳತಿ ಹೊಯ್ಕೊಂತಾವ ಏನೇನ ಅಂತಂದು ಅದನ್ನ ನೋಡಾಕ್ ಕುಂತ ಬಿಟ್ಟೈತಿ. ಅಯ್ಯಯ್ಯೋ ನೀರ್ ಬಂತ ಯವ್ವ, ಯಾರು ಎತ್ತವಲ್ರ ಮ್ಯಾಲೆ, ಯಾರು ಎತ್ತವಲ್ರ ಅಂತಾಳ, ನೋಡ್ತಾಳ ಅದನ್ನ. ಅಯ್ಯ, ಹಡದದಂದ್ರ ಟೈಟಾನಿಕ್ ಇರ್ಬೇಕದ ಪಿಕ್ಚರ್ ಯಾದಿತ್ತ ಏನ ಯವ್ವ. ಓಸುರು ಕೆಂಪು ಮುಖದಾರ ಅದಾರ, ನಿನ್ನ ಮುಂದೆ ಹೇಳ್ತಾನಿ. ಹಂಗ ಹಡಗ ಅತ್ತಾಗೊಟ್ಟು ಮುರಿತೈತಿ, ಇತ್ತಾಗೊಟ್ಟು ಮುರಿತೈತಿ. ಓಸುರು ನೀರಾಗ ಸುಯ್ ಅಂತ ಬೀಳಕತ್ ಬಿಟ್ಟಾರ. ಹಾ, ಈಕಿ ನಮ್ಮ ಅತ್ತಿ ತಾನ ಬಿದ್ದಂಗ ಆಗೈತಿ. ಯವ್ವ ಅಯ್ಯಯ್ಯೋ ಬಿದ್ರ ಯವ್ವ, ಎದ್ರ ಯವ್ವ ಅಂತ ಹೇಳಿ ಮನಿ ಹಾರ್ ಬೀಳಂಗ ಒದ್ರಾಕತ್ತಾಳ. ಅದೇನ್ ಕರೆ ಕರೆ ಏನ್ಬೆ ಹಂಗ ಪಿಕ್ಚರ್ ಮಾಡಿರ್ತಾರ. ಹ್ಞೂ ಪರಕ್ಕ, ನಾನು ಅದನ್ನ ಅನ್ನಕತ್ತಾನಿ. ಏನಂತಾಳ? ಏ ಮೂಳಿ ನೋಡಲೆ, ಕರೆ ಕರೆ ಯಾಕ ವೈಕೊಂತಾರ ನೋಡು, ದೇ ನೀರಾಗ ಬೀಳಾರು, ಸುಳ್ಳಾದಿತ್ ನಿನಗ ಅಂತಾಳ ನನಗ ಹೊಳ್ಳಿ. ನೋಡ್ ಮೀನಾಕ್ಷಿ, ಮುದುಕ್ಯಾರ್ ಕೂಟ ತಲಿ ಒಡ್ಕೊಳ್ಳೋಕ್ಕಿಂತ ಸುಮ್ಮನೆ ಇರೋದು ಬಹಳ ಸುಖ ನೋಡುವ. ಇಲ್ಲಾರ ಒಂದಂದ್ರ ಎರಡ್ ತಿಳ್ಕೊಂತಾರ, ಅದಕ್ಕ ಹೊಳ್ಳಿ ನಮಗ ನಾಲ್ಕ್ ಅಂತಾರ. ನಮಗ ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ. ಒಂದು ಹೊಳ್ಳಿ ನಾವು ಅನ್ಬೇಕಾಕತಿ, ಮತ್ತ ಮನ್ಯಾಗ ನೆಮ್ಮದಿ ಹಾಳು, ಗಂಡ್ಮಕ್ಳು ತಲಿ ಕೆಡಿಸ್ತಾರ ಬಂದಿಂದ. ಹಾ, ನೀನ್ ಹೆಂಡ್ತಿ ಹಿಂಗ್ ಮಾಡಿದ್ಲು, ನನಗ ಹಂಗಂದ್ಲ ಅಂತೇಳಿ ಇದೆಲ್ಲ ಯಾಕೆ ರಾಡಿಬೇಕ? ಸುಮ್ಮನೆ ಇದ್ ಬಿಟ್ರೆ ಸುಖ ನೋಡುವ ಜೀವನ. ನೀ ಅಂತ್ರ ಹಿಂಗಂತಿ ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಸುಮ್ಮನೆ ಕುಂತ್ರ ಜಗಳ, ಸುಮ್ಮನೆ ಕುಂತ್ರ ಯಾವಾಗ ಜಗಳ ಮಾಡ್ತಾರ? ಮತ್ತೆ ಅಂದ್ರೆ ಏನ್ ಮಾಡಿನಿ ಇಡ್ಬಿ ಸಂಗಿ? ನಮ್ಮ ಮದ್ವಿವು ಯವ್ವ ಅರ್ಧ ಅರ್ಧ ಕಿವಿ ಕೇಳ್ತಾವ ಯವ್ವ. ಅಂತದ್ರಾಗ ಆಕಿದೇನಾತ್ಲೆ, ಈಕಿ ಬಂದಿದ್ಲಲ್ ಮುಂಜಾನೆ, ಆಕಿದೇನಾತ, ಆ ಬಾಳೆಹಣ್ಣು ಮಾರಕ್ ಬಂದಲ್ ನಿನ್ನೆ, ಅಯ್ಯ ಆಕಿ ಗಂಡ ಎಷ್ಟು ಮಕ್ಕಳು ಎಷ್ಟು ಅಂತ ಕೇಳ್ತಾವ ನೋಡಿ, ಏನ್ ಮಾಡ್ತಿದಿ? ಅದಕ್ಕ ಆಕಿ ಬೀಕನ ಮಾಡಕ್ ಬಂದಿಲ್ವಾ, ಬಾಳೆಹಣ್ಣು ಮಾರಕ್ ಬಂದಾಳ, ಆಕಿನೇ ಕೇಳಕ್ ಹೋಗ್ಲಿ ನಾನು, ನಿನಗೆ ಎಷ್ಟು ಮಕ್ಕಳು ಗಂಡ ಯಾರು ಅಂತೇಳಿ ಅಂತ ನಾನು ಕುಂತಾನಿ. ಏ ಜಿಬ್ ಮೂಳಿ, ಕೂಳು ನೋಡಿದ್ರೆ ಇಟಿ ಇಟ ಕುಚ್ಚಿ ಇಟಿ ಇಟ ಉಣಿಸ್ತಿದಿ ನಮ್ಗ, ತಾಯಿ ಮಗನು ನೋಡಿದ್ರೆ ಸಾಯಿಲಾಗ್ಯಾವಿ, ಇಷ್ಟಿಟ್ಕೊಂಡು ಮಾತಾಡೋದ್ರಾಗ ಜಿಬ್ ಹಡ್ರಲ್ಲಿ ನೀನು ಅಂತ ನನಗ. ಇರದ ಅಂದ ಪಾಪ. ಅಲ್ಲ, ನಾನು ಪೂರ್ತಿಕ್ ನಾ ಇದ್ರು ನನ್ನ ಕೈ ಬಿಡುದಿಲ್ಲ ಯವ್ವ. ಅತ್ತಿಗಳಂದ್ರೆ ಏನ್ ಮಾಡಿ, ಸುಮ್ಮನಿದ್ರು ಕಡಿತಾವು, ಮಾತಾಡಿದ್ರು ಕಡಿತಾವು, ಏನ್ ಮಾಡ್ಬೇಕನ್ನೋದ ಗೊತ್ತಿಲ್ಲ. ಏನ್ ಮಾದ ಯಾರ್ಗ ಏನ ಕಡಿತಾವಂದ್ರಲ್ಲ? ಆ ಏನಿಲ್ಲ ಬಿಡ್ಬೆ, ತಲೆಯಾಗ ಏನು ಬಾಳಗ್ಯಾವ, ಅದಕ್ಕ ತಲಿ ಜಗ್ಗ ಕಡಿತೈತಿ ಅಂತ ಹೇಳಕ್ ಕುಂತಿದ್ದೆ. ಅಲ್ಲ, ಮನಿನ ಚಂದಾಗಿ ಒಕಾತಿಟ್ಕೊಂಡ್ರ ಅವೇಕ್ ಏನಕ್ಕಾವ? ಹಾ, ನಿಮ್ಮ ನಿಮ್ಮ ಹೊಲಸಿದ್ರ ಮತ್ತೆ ಏನಾಗದ ಅಂದ್ರ ಇವ್ರು ಬಾಳೆ ಮಾಡಕ್ ಬಂದಾಗ ತಲೆಯಾಗ ಏನಾಕಿದ್ದಿಲ್ಲ. ಹಾ, ಮನ್ಯಾಗ ಓಡಾಡ್ತಿದ್ವ ಏನ, ಅದಕ್ಕ ಮನಿ ಸ್ವಚ್ಛ ಮಾಡಿ ಇಡ್ತಿದ್ರು ಇವ್ರು. ಯವ್ವ ರೇಣಿ, ಅವ್ರ ಕುಟ್ ವಾಸಕ್ಕಿಂತ ನಡಿಯವ್ವ, ಒಂದ್ 2 ತಾಸು ನಾವು ಮಕ್ಕಳು ಹೊರಗೆ ಕುಂದಿರ್ತಾರ ಅವ್ರು. ಅಷ್ಟವ ಲಕ್ಷ್ಮಕ್ಕ, ನಾನು ಹೊರಗೆ ಎದ್ದು ಬರೋದ ನೋಡಕ್ ಕೂತಿದ್ನಿ, ತಣ್ಣಗ್ ಹೋಗಿ ಒಂದಿಟ್ಟು ಮಕ್ಕೊಂಡು ಹೇಳ್ತಾನಿ. ನನಗೆ ದ್ಯಾಸ ಇದ್ದಿದ್ದಿಲ್ವಾ, ಅರ್ಬಿ ಒಣಾಕಿನಿ, ಮಳಿ ಬರಂಗಾಗಿತ್ವಾ, ತಡಿ ತಗೊಂಡ್ಬಂದು ಕುಂದಿರ್ತಾನಿ. ಏ ತಡಿ ಲಕ್ಷ್ಮಕ್ಕ, ನಾನು ಎರಡು ಸೀರೆ ಒಣಾಕಿನಿ. ಫಾತಿಮಾ, ಏನವ ನಿಮ್ಮ ಅತ್ತಿ ಡಬ್ಬಿ ಹಿಡ್ಕೊಂಡು ಎಲ್ಲಿ ಹೋದ್ಲ? ಅರೇ ಈ ಕಿವುಡು ಮುದ್ಕಿಗ ಎಲ್ಲ ಹೇಳ್ಬೇಕಂದ್ರ ನಾನು ಮತ್ತೊಮ್ಮೆ ಕಾರುಣಿ ಬರ್ತೈತಿ, ಸ್ವಲ್ಪ ಹಂಗ ಎದ್ದ ಸರ್ಕೊಂಡ್ ಬಿಡ್ತೇನೆ ಒಳಗ. ಆ ಏನ ಅಂತಿ ಅಮ್ಮ? ಇದ್ರ ಪಿಡಗಾಲಿ ಅವ್ರ ಅತ್ತಿನ ಕೇಳಿದ್ರ ಓಡೆ ಹೋತಲ್ ಮೂಳಿ. ಅರಕ ಬಂದ್ ತಡಿವ, ಹಾಲ್ ಕಾಸ್ಬೇಕ ನೆನಪಾಯ್ತಿದ್ದಿಲ್ಲ. ಪರವ, ಏ ಪರವ, ಏನ್ ಬೇ? ಏನಿಲ್ಲ ಯವ್ವ, ಯಾಕ ತಲಿ ಎಂತ ಕಡಿತೈತಿ ಬೇ? ಒಂದೆರಡು ಏನದಾವ ನೋಡ. ಅಲ್ಲ, ಹೋಳಿಗೆ ಉಂಡು ನನಗ ಯಾವತ್ತ ನಿದ್ದೆ ಬರಾಕತ್ತಾವ, ಈಕಿಗೇನ ಏನ್ ನೋಡ್ಬೇಕಂತ. ಹೋಗ ಯವ್ವ ಹೋಗ, ಅಮ್ಮ ಬಂದೆ ತಡಿ, ಅಲ್ಲೇ ಒಂದೆರಡು ಹಪ್ಪಳ ಒಣಾಕ್ ಬಂದೇನಿ, ಬಿಸಿಲಿಗೆ ತಗೊಂಡು ಹೋಗಿ ಬರ್ತಾನೆ. ಅಯ್ಯಯ್ಯ, ಹೊಸರು ಬೆಂಗ್ಲಾರ ಹಿಂಗೆ ಕೂಡಿದ್ರು ಅವ್ರು. ಅಲ್ಲ, ಒಂದಿಟ್ಟು ಊರನ್ ಸುದ್ದಿ ಏನಾರ ಹೇಳ್ತಾವಂದ್ರ ಹೊಸರು ಒಂದೊಂದ್ ದಿಕ್ಕಿಗೆ ಹೋದ್ರ ನೋಡು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ.